Hi friends, good morning, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಆ್ಯಕ್ಚುಲಿ ಲಾಸ್ಟ್ ಡೇ ಆಗಿರುತ್ತೆ ನಮ್ಮ ಅತ್ತೆ ಮನೆಯಲ್ಲಿ ವ್ಲಾಗ್ ಮಾಡ್ತಾ ಇರೋದು. ನೆಕ್ಸ್ಟ್ ಡೇ ವೆಡ್ಡಿಂಗ್ ಆ್ಯನಿವರ್ಸರಿ ಮುಗಿಸ್ಕೊಂಡು ಅರ್ಲಿ ಮಾರ್ನಿಂಗ್ 6 ಓ ಕ್ಲಾಕಿಗೆ ಮತ್ತೆ ಹೊರಡ್ತೀವಿ ನಮ್ಮೂರಿಗೆ. ನೋಡ್ಬೋದು, 7 ಓ ಕ್ಲಾಕ್ ಆಗಿದೆ. ಹೆಂಗಿದೆ ವೆದರು ಅಂತೇಳ್ಬಿಟ್ಟು ಫುಲ್ಲು ಮಿಸ್ಟ್ ತುಂಬಿಕೊಂಡಿದೆ. ಒಂದು 10 ಗಂಟೆ, 8:30, 9 ಗಂಟೆ ಅನ್ನೋಷ್ಟೊತ್ತಿಗೆ ಫುಲ್ಲು ಬಿಸಿಲಾಗ್ಬಿಡುತ್ತೆ. ಆವಾಗ ಸಖತ್ತು ಸೆಕೆ ಸ್ಟಾರ್ಟ್ ಆಗುತ್ತೆ. 7 ಗಂಟೆ ತನಕ ಒಂದು ಸ್ವಲ್ಪ ಮಿಸ್ಟೆಲ್ಲ ತುಂಬಿಕೊಂಡು ಚೆನ್ನಾಗಿರುತ್ತೆ ವೆದರು. ಇವಾಗ ಟೈಮು 8 ಓ ಕ್ಲಾಕ್ ಆಗಿತ್ತು. ಪಾಪುನೂ ಎದ್ದಿದ್ಲು, ಹಾಗೆ ಮಿತ್ತುನೂ ಎದ್ದಿದ್ರು. ಬೆಡ್ಡನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಾವು ಬಂದು ಆ್ಯಕ್ಚುಲಿ 10 ಡೇಸ್ ಆಯಿತು ನಮ್ಮ ಅತ್ತೆ ಮನೆಗೆ ಬಂದುಬಿಟ್ಟು. ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಕ್ರಿಸ್ಮಸ್ ಮುಗಿಸ್ಕೊಂಡು, ಅಂದರೆ 25ಗೆ, ಕ್ರಿಸ್ಮಸ್ ಏನು ಮಾಡಲ್ಲ, 25ಗೆ ಇದ್ಬಿಟ್ಟು 26ಗೆ ಅರ್ಲಿ ಮಾರ್ನಿಂಗ್ ಹೊರಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾವು ಬಂದು ಆಗಲೇ 10 ದಿನ ಆಗೋಯಿತು. ಶಾಪಲ್ಲಿ ಹುಡುಗಿನ ಬಿಟ್ಟು ಬಂದಿದ್ವಿ. ಪ್ಲ್ಯಾನ್ ಇದ್ದಿದ್ದು ಇಷ್ಟೇ, ಒಂದು 10 ಡೇಸ್ ಇದ್ದು ಬರೋಣ ಅಂತ ಹೇಳ್ಬಿಟ್ಟು. ಸಡನ್ನಾಗಿ ತುಂಬ ದಿನವೂ ಬಿಟ್ಟು ಬರೋಕ್ಕಾಗಲ್ಲ, ಯಾಕಂದರೆ ಶಾಪೆಲ್ಲ ಇರುತ್ತೆ, ನನಗೆ ಸ್ಟಿಚಿಂಗಿಗೆಲ್ಲ ಬರ್ತಾ ಇರುತ್ತೆ, ಕೊಡೋದೆಲ್ಲ ಇರುತ್ತೆ. ಹಾಗಾಗಿ 26ಗೆ ಮಾರ್ನಿಂಗ್ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ವೆಳ್ಳೆಯಪ್ಪ ಅಂತ ಮಾಡ್ತಾರೆ. ಇದು ಸ್ಪೆಷಲ್ಲು, ಕೇರಳ ಸ್ಪೆಷಲ್ಲು. ನಾವು ನಮ್ಮ ಸೈಡೆಲ್ಲ ಇದನ್ನು ನಾನು ತಿಂದೇ ಇಲ್ಲ, ಇಲ್ಲಿಗೆ ಬಂದಮೇಲೆ ನಾನು ಇದನ್ನು ತಿಂದಿರೋದು. ಇದು ನೈಟು ಅಕ್ಕಿ ನೆನೆ ಹಾಕಿರ್ತಾರೆ. ಅಕ್ಕಿ ರುಬ್ಬುವಾಗ ಕಾಯಿ ತುರಿ ಹಾಗೆ ಏನು ಅನ್ನ ಸೇರಿಸಿ ರುಬ್ಬಬೇಕು. ನೆಕ್ಸ್ಟು ಅದಕ್ಕೊಂದು ಸ್ವಲ್ಪ ಈ ಸೇಂದಿ ಬರುತ್ತೆ ನೋಡಿ, ಈ ಕಡೆ ಎಲ್ಲ ಸೇಂದಿ ಸಿಗುತ್ತೆ, ನಮ್ಮ ಕಡೆ ಸೇಂದಿ ಅಪರೂಪಕ್ಕೆ ಸಿಗೋದು. ಬಟ್ ಇಲ್ಲೆಲ್ಲ ಏನಂದರೆ ತುಂಬ ಅಡಿಕೆ ತೆಂಗಿರುತ್ತಲ್ವ, ತೆಂಗಿರೋದ್ರಿಂದ ತುಂಬ ಸಿಗುತ್ತೆ, ಬೇಗ ಸಿಗುತ್ತೆ. ನಮ್ಮ ಕಡೆ ಸ್ವಲ್ಪ ಸಿಗೋದು ಕಷ್ಟ. ಆ ಸೇಂದಿನ ಒಂದು ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ಹಾಕಿಬಿಟ್ಟು ರಾತ್ರಿ ಮಿಕ್ಸ್ ಮಾಡಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಒಳ್ಳೆ ಉಬ್ಬಿರುತ್ತೆ, ಚೆನ್ನಾಗಿ ಒಳ್ಳೆ ಹೂವು ಥರ ಬಂದಿರುತ್ತೆ. ಇದಷ್ಟೇ ಸಖತ್ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು ಇಲ್ಲಿ ಇವರು ಇದಕ್ಕೆ ಕಡಲೆಕರಿ ಅಂತೆಲ್ಲ ಮಾಡ್ತಾರೆ, ಕಡಲೆಕರಿ ಅಂತೇಳಿ. ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದರದ್ದೇ ಹಂಚು ಬರುತ್ತೆ, ಇದು ವೆಳ್ಳಪ್ಪ ಹಂಚು ಅಂತ ಹೇಳ್ತಾರೆ. ಇದು ಬೇರೆ ಥರ, ನಮ್ಮ ದೋಸೆ ಹಂಚು ಥರ ಅಲ್ಲ, ಬಾಣಲಿನೂ ಅಲ್ಲ ಇದು, ಅದನ್ನೇ ಮಾಡೋ ಅಂಥದ್ದು. ಫಸ್ಟ್ನೇದು ನನಗೆ ಅಷ್ಟೊಂದು ಸರಿಯಾಗಿ ಬರಲಿಲ್ಲ, ಎರಡನೇದು ನೋಡಿ ಕರೆಕ್ಟಾಗಿ ಮಾಡ್ತೀನಿ. ಸ್ವಲ್ಪ ಹಿಟ್ಟನ್ನು ಹಾಕ್ಬಿಟ್ಟು ಸುತ್ತ ಹಿಂಗೆ ರೌಂಡಾಗಿ ಇದು ಮಾಡಿಬಿಟ್ರೆ ಮುಗೀತು. ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಸೈಡಲ್ಲಿ ಒಂದು ಸ್ವಲ್ಪ ತೆಳುವು ಇರುತ್ತೆ, ಸಾಫ್ಟಾಗಿ ಚೆನ್ನಾಗಾಗುತ್ತೆ ತಿನ್ನೋಕ್ಕೆ. ಇವಾಗ ಬೆಂದಿದೆ, ಈಸಿಯಾಗಿ ಬರುತ್ತೆ, ಕೈಯಲ್ಲೇ ನೋಡ್ಬೋದು ಎಷ್ಟು ಈಸಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಕೆಲವೊಂದು ಡಿಶಸ್ನ ನಾನಿಲ್ಲಿದ್ದು, ನಾನು ಇಲ್ಲಿಗೆ ಮದುವೆ ಆಗಿ ಬಂದಮೇಲೆ ನಾನು ನೋಡಿದ್ದು ಅಷ್ಟೇ, ತಿಂದಿದ್ದು ಅಷ್ಟೇ, ನಾನು ಟೇಸ್ಟೇ ಮಾಡಿರಲಿಲ್ಲ. ಚೆನ್ನಾಗಿರುತ್ತೆ. ಇದಕ್ಕೆ ನಮ್ಮ ಅತ್ತೆ ಕಡಲೆಕರಿ ಅಂತೇಳಿ ಈ ದೊಡ್ಡ ಕಡಲೆಕಾಳು ಬರುತ್ತಲ್ವ, ಅದನ್ನು ಹಾಕಿಬಿಟ್ಟು ಗ್ರೇವಿ ಥರ ಮಾಡಿದರು, ಚೆನ್ನಾಗಾಗಿತ್ತು.
ತಿನ್ನು കേട്ടാ. അച്ചാച്ചി എന്തൊരു സഹായിക്കുന്നു
ತಿನ್ನಿ ಒಂದೊಂದೇ, ಒಂದೊಂದು ತೆಗ್ದುಂಡು ತಿನ್ನಬೇಕು, ಒಂದೊಂದು.
എൻ്റെ മൊബൈലൊന്ന് അടിച്ചായിട്ട് വല്ലതും കിട്ടുമോ നോക്കട്ടെ. അത് നോക്കണം ഭയങ്കര.
ಚೆನ್ನಾಗಿದಾ ಅಮ್ಮಿ?
മണി അച്ഛൻ്റെ മൊബൈലിൽ നമ്പർ ഉണ്ട് എൻ്റെ.
ಒಂದೊಂದೇ ತೊಗೊಂಡು ತಿನ್ನು ಚಿನ್ನ.
കുറച്ച് വിളിച്ചാൽ കിട്ടുമോ നോക്കാം.
ನನ್ನ ಮಗಳಿಗೆ ತಿಂಡಿ ತಿನ್ಸೋಣ ಅಂತೇಳ್ಬಿಟ್ಟು ಕಡಲೆಕಾಳು ಮಾತ್ರ ಹಾಕ್ಕೊಟ್ಟಿದ್ದೆ. ಅದನ್ನು ತಿಂದು ಮೈಗೆಲ್ಲ ಇದು ಮಾಡ್ಕೊಬಿಟ್ಟಿದ್ಲು. ಆಮೇಲೆ ಒಂದು ಸ್ವಲ್ಪ ಸ್ನಾನ ಮಾಡಿಸಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟು ನಾನೇ ತಿಂಡಿ ತಿನ್ಸೋಣ ಅಂತೇಳ್ಬಿಟ್ಟು ಹೊರಗಡೆ ಕರ್ಕೊಬಂದಿದ್ದೆ. ಸರ್ಕಸ್ ಮಾಡಿಸಿದ್ದೀನಿ ತಿನ್ನೋಕ್ಕೆ. ಒಂದು ಅರ್ಧ ದೋಸೆನೂ ತಿಂದಿಲ್ಲ. ಯಾರಾದರೂ ಹೆದರ್ಸೋರಿದ್ದರೆ ತಿಂತಾಳೆ, ಇಲ್ಲಾಂದರೆ ತಿನ್ನೋದೇ ಕಷ್ಟ. ಅಲ್ಲಿ ಇಲ್ಲಿ ತೋರಿಸ್ಬಿಟ್ಟು ಎದುರಿಸ್ಬಿಟ್ಟು ಹಂಗೆ ತಿನ್ನಿಸಿ ಇದು ಮಾಡಬೇಕು ಅಷ್ಟೇ. ಅಲ್ಲಿ ನಮ್ಮ ಮಾವ ಇದ್ದರು, ಅವ್ರು ಬೈತಾರೆ ಅಂತ ಹೇಳಿಬಿಟ್ಟು ಹಂಗೆ ಹಿಂಗೆ ಅಂತೇಳಿ ಒಂದೆರಡು ಬಾಯಿ ತಿಂದಳು. ಆಮೇಲೆ ತಿಂದೇ ಇಲ್ಲ. ಎಷ್ಟು ಫೋರ್ಸ್ ಮಾಡಿದರೂ ತಿಂದನೇ ಇರಲಿಲ್ಲ. ಏನಾದರೂ ಇಷ್ಟ ಆದರೆ ಆ ಆ ಆ ಅಂತೇಳಿ ಮಾಡಿಬಿಟ್ಟು ತಿಂತಾಳೆ. ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಎಷ್ಟು ಫೋರ್ಸ್ ಮಾಡಿದರೂ ತಿನ್ನೋದೇ ಇಲ್ಲ. ಬಾಯಿಗೆ ಹಾಕಿದರೂ ಅಳ್ತಾ ಇರ್ತಾಳೆ, ಬೇಡ ಬೇಡ ಅಂತೇಳಿ ಉಗಿತಾಳೆ. ಹಾಗಾಗಿ ಹೊರಗಡೆ ಎಲ್ಲ ಕರ್ಕೊಬಂದರೆ ತಿನ್ಬೋದೇನೋ ಅಂತೇಳ್ಬಿಟ್ಟು ಸರ್ಕಸ್ ಮಾಡ್ತಾಯಿದ್ದೀನಿ, ತಿಂತಾನೇ ಇರಲಿಲ್ಲ. ಹಾಗೆ ನಂಗೊಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ಅಕ್ಕ ನೀವು ಕನ್ನಡನ, ನಿಮಗೆ ಮಲಯಾಳಂ ಬರಲ್ವಾ, ಮಾತಾಡ್ತೀರಾ ಅಂತ. ನಾನು ಕನ್ನಡನೇ, ನನ್ನ ಹಸ್ಬೆಂಡ್ ಮಲಯಾಳಂ. ನನಗೆ ಮಲಯಾಳಂ ನನ್ನ ಮದುವೆಗಿಂತ ಮುಂಚೆ ನನಗೆ ಮಲಯಾಳಂ ಫ್ರೆಂಡ್ಸ್ ಇದ್ದರು. ಆವಾಗ ನಾನು ಅವ್ರ ಹತ್ರ ಮಾತಾಡಿ, ಅಂದರೆ ಅವ್ರು ಮಾತಾಡೋದನ್ನೆಲ್ಲ ಕೇಳಿಬಿಟ್ಟು ನನಗೆಲ್ಲ ಅರ್ಥ ಆಗ್ತಿತ್ತು, ಆದರೆ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ ಮದುವೆ ಆದಮೇಲೆ ನಾನು ಮಲಯಾಳಂ ಕಲ್ತಿದ್ದು, ಮಾತಾಡೋದನ್ನು ಕಲ್ತಿದ್ದು. ಆದರೆ ಮಿಥುನ್ ಅವ್ರ ಹತ್ರ ನಾನು ತಮಿಳಲ್ಲಿ ಮಾತಾಡೋದು, ಮಲಯಾಳಂ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ ಅಂತೇಳ್ಬಿಟ್ಟು. ಬಾ ಇಲ್ಲಿ, ಈ ಕಡೆ ಈ ಕಡೆ ಇಲ್ಲಿ ಬಾ, ಬಾ ಮಗನೇ, ಹ್ಞೂ ಬಾ ಇಲ್ಲಿ ಕುಚ್ಚಿ. ಅಲ್ಲಿ ಗುಮ್ಮ ಮಮ್ಮಿ ಕೈ ಕಚ್ಚಿದ್ ನೋಡಿದ್ಯಲ್ಲ, ತಿಂದಿಲ್ಲ ಅಂದ್ರೆ ಮಮ್ಮಿ ಕೈ ಕಚ್ಚುತ್ತೆ.
ಅಲ್ಲಿ
ಏನು ಸರ್ಕಸ್ ಮಾಡಿದ್ರು ತಿನ್ನಲ್ಲ ಅಲ್ವಾ? ಅಲ್ವಾ?
ಸೈಕಲ್.
ಸೈಕಲಲ್ಲಿ ಯಾರೋಗಿದ್ದು?
ಅಣ್ಣ.
ನಾವೆಲ್ಲಿಗೆ ಬಂದಿದ್ದೀವಿ ಮಗನೇ?
ಅಚ್ಚಮ್ಮ ಮನೆ.
ಅಚ್ಚಮ್ಮ ಮನೆಗೆ ಬಂದಿದ್ದೀವಾ?
ಮಮ್ಮಿ ಕಕ್ಕ.
ಎಲ್ಲಿ?
ಇದು ಕಕ್ಕ.
ಅದು ಕಕ್ಕ ಅಲ್ಲ, ಗೋಡೆ.
ಬೇಡ.
ಗೋಡೆ ಪಾಚಿ ಕಟ್ಟಿದೆ, ಗ್ರೀನ್ ಆಗಿದೆಲ್ಲ, ಹಂಗಾಗಿ ಕಕ್ಕ ಅಂತ. ತಿನ್ನಿ ಮಗನೇ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಹ್ಞೂ
ಇಕ್ಕು ನಂದು.
ಪ್ಲೀಸ್ ತಿನ್ನಿ.
ಇಕ್ಕೊಂಡು ಕೊಡು, ಇಕ್ಕಿಕ್ಕು ಆ ಕಡೆ ಸರಿ ಮಾಡ್ಕೊಂಡು.
ಅಲ್ಲಿ ಎಲ್ಲರಿಗೂ ಹಾಯ್ ಅಂತ ಹೇಳಿ ಮಗಳೇ. ಬಾ ಇಲ್ಲಿ ಕಡೆ, ಈ ಕಡೆ ಈ ಕಡೆ ಬನ್ನಿ, ಕಾಣಿಸಲ್ಲ ನೀವು. ಈ ಕಡೆ ಬಾ, ಈ ಕಡೆ ಬಂದ್ಬಿಟ್ಟು ಎಲ್ಲರಿಗೂ ಹಾಯ್ ಅನ್ನಿ.
ಆಯ್.
ಹಾಯ್ ಅನ್ನಿ.
ಅತ್ತ. ಹಾಯ್ ಮಾಡು.
ಹಾಯ್ ಮಾಡು ಬೆಕ್ಕು ಅನ್ನಿ ಮಿಯಾ.
ಹಾಯ್ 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 ಹಾಯ್. ಬಾಕಿ ತಿನ್ನು. ತಿನ್ನು.
ನೀನು ತಿನ್ನು, ನೀ ಯಾಕೆ ತಿನ್ಸಲ್ಲ?
ತಿನ್ನು.
ನೀನು ತಿನ್ನು.
ಕೊಂಡು.
ತಗೊಬಂದು ಒಂದೆರಡು ಬಾಯಿ ತಿಂದಿದ್ದಾಳೆ ಅಷ್ಟೇ. ಏನು ಸರ್ಕಸ್ ಮಾಡಿದ್ರು ತಿನ್ನಲ್ಲ.
ಬೇಡ.
ಎದುರಿಸ್ಬೇಕು ಯಾರಾದರೂ, ಎದುರಿಸೋರಿದ್ರೆ ಮಾತ್ರ ತಿನ್ನೋದು. ಕಳ್ಳ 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 ಬಾಲು ತಿನ್ನು.
ಬೇಡ. ಕೈ.
ಅತ್ತೆ.
ಶ್ರೀ, ನೀನೇನು ಫೋಕಸ್ ಮಾಡ್ತಿಲ್ಲ. ಇಲ್ಲಿ ನೋಡಿದೀಯಾ ಶ್ರೀ? ಶ್ರೀ, ನಮ್ಮೂರು ಹೆಂಗ ಅನ್ನಿಸ್ತಿದೆ ನಿಂಗೇನು? ತುಂಬ ಇಷ್ಟ ಆಗಿದ್ದು ನಮ್ಮೂರಲ್ಲಿ?
ಅಡುಗೆ.
ಲಾ.
ಅಡುಗೆ ಅಂತ ಸುಮ್ಮನೆ ಹೇಳ್ತಿದ್ದಾನೆ, ಯಾಕೆಂದರೆ ಇಲ್ಲಿ ಜಾಸ್ತಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದಲ್ವಾ ಅಡುಗೆಗೆಲ್ಲ ಜಾಸ್ತಿ.
ಡಬ್ಬಿ.
ಅವನಿಗೆ ಅಷ್ಟು ಇಷ್ಟ ಆಗ್ತಿಲ್ಲ ಇಲ್ಲಿದ್ದು ಊಟ, ಹಂಗಾಗಿ ಅಡುಗೆ ಅಂತಿದ್ದಾನೆ. ನಮ್ಮೂರ ಊಟಕ್ಕೂ ಇಲ್ಲಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಅಲ್ವಾ?
ಗುಮ್ಮ.
ಬಿರಿಯಾನಿ ಸಖತ್ತಾಗಿರುತ್ತೆ.
ಬಿರಿಯಾನಿ ಸಖತ್ತಾಗಿರುತ್ತಂತೆ. ಪಾಪು ಬರ್ತಡೇಗೆ ಬಿರಿಯಾನಿ ಮಾಡ್ಸಿದ್ವಲ್ವಾ, ಅಲ್ಲಿದ್ದ ಬಿರಿಯಾನಿಗೂ ಇಲ್ಲಿದ್ದ ಬಿರಿಯಾನಿಗೂ ನಿಜವಾಗ್ಲೂ ತುಂಬ ಚೇಂಜಸ್ ಇರುತ್ತೆ. ಇಲ್ಲಿ ಹೆಂಗಿರುತ್ತೆ ಅಂದರೆ gravy rice, ghee rice gravy ಥರ ಇರುತ್ತೆ, ನಾವು ಮಿಕ್ಸ್ ಮಾಡಿ ತಿನ್ನಬೇಕು. ನನ್ನ ಮಗಳು ಫೋನಲ್ಲಿ ಚರಿ ಸರಿ ಅಂತ. ಯಾರ ಮಗಳೇ ಫೋನು?
ಅತ್ತ.
ಅತ್ತೆ.
ಹಾಂ, ಯಾವತ್ತೆ?
ಅತ್ತೆ. ಇಲ್ಲಿ ಅತ್ತೆ ಫೋನು.
ಅತ್ತೆ ಅತ್ತೆ ಇಲ್ಲ, ಕತ್ತೆ ಇಲ್ಲ,
ಮಾಮನ್ ಫ್ರೆಂಡು.
ಅತ್ತೆ ಇಲ್ಲ, ಕತ್ತೆ ಇಲ್ಲ.
ಮಾಮ.
ಹ್ಞೂ
ಅಟ್ಟಿಲ್ಲ.
ಹ್ಞೂ
ಬುಕ್ಕಲ್ಲ.
ಇವಾಗ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಕಿಚನಿಗೆ ಬಂದೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು, ನಮ್ಮದು ಬ್ರೇಕ್ಫಾಸ್ಟ್ ಆಯಿತು. ಪಾಪುಗೂ ಒಂದು ಸ್ವಲ್ಪ ತಿನ್ನಿಸ್ದೆ. ನಮ್ಮದೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟು ಮಧ್ಯಾಹ್ನಕ್ಕೆ ಮೀನು, ನಿನ್ನೆ ಮೀನು ತೊಗೊಬಂದಿದ್ರು, ಬೂತಾಯಿ ಮೀನು, ಸಣ್ಣ ಬೂತಾಯಿ ಬರುತ್ತಲ್ವ ಅದು ಬೂತಾಯಿ ಮೀನು. ಹಾಗೆ ಇನ್ನೊಂದೇನೋ ಹೆಸರು ಹೇಳಿದರು, ಬಟ್ ನಂಗೆ ಅದು ಹೆಸರು ಗೊತ್ತಿಲ್ಲ. ನಮ್ಮ ಕಡೆ ಏನು ಹೇಳಿ ಚಾಲ ಮೀನ ಏನೋ ಹೇಳಿದರು ನಂಗೆ, ಬಟ್ ಅದ್ರ ಹೆಸರು ಗೊತ್ತಿಲ್ಲ. ಎರಡು ವೆರೈಟಿ ಮೀನು ತೊಗೊಬಂದಿದ್ರು. ಒಂದು ಮೀನನ್ನು ಕ್ಲೀನ್ ಮಾಡಿಸ್ಕೊಂಡಿದ್ರು, ಮತ್ತಿ ಮೀನನ್ನು ನಾನೇ ಮನೇಲಿ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ರಾತ್ರಿ. ಇವಾಗ ಅದನ್ನು ಸಾರು ಮಾಡಿ ಫ್ರೈ ಮಾಡಬೇಕು. ಹಾಗೆ ಹಾಗಲಕಾಯಿನೂ ಫ್ರೈ ಮಾಡಬೇಕು. ಇಲ್ಲೊಂಥರ ನೋಡ್ಬೋದು, ಇಲ್ಲಿ ನಮ್ಮ ಕಡೆ ಎಲ್ಲ ಹಸಿರು ಕಲರ್ ಹಾಗಲಕಾಯಿ ಸಿಗೋದು, ಇಲ್ಲಿ ಒಂಥರ ವೈಟ್ ಕಲರ್ ಥರ ಒಂದು ಸ್ವಲ್ಪ ಎಲ್ಲೋ ಬರುತ್ತೆ, ಆ ಥರ ಹಾಗಲಕಾಯಿ. ಇದನ್ನು ಹಾಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡ್ತೀನಿ, ಸಖತ್ತಾಗುತ್ತೆ, ಊಟ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಮತ್ತಿ ಮೀನು ಸಾರು ಮಾಡೋಕೆ ಇಟ್ಕೊಂಡಿದ್ದೀನಿ, ಇದನ್ನು ಫ್ರೈ ಮಾಡಿದ್ದೀನಿ, ಚೆನ್ನಾಗಾಗುತ್ತೆ. ಫ್ರೈ ನೋಡೋದಕ್ಕೆ ಸಾಫ್ಟ್ ಅನ್ನಿಸ್ತಿತ್ತು ಮೀನು, ಬಟ್ ಫ್ರೈ ಮಾಡಿದ್ಮೇಲೆ ಚೆನ್ನಾಗಾಯಿತು. ಹಾಗಲಕಾಯಿ ನೋಡಿಬಿಡಿ, ಈ ಥರ ಕ್ರಿಸ್ಪಿಯಾಗಿರುತ್ತೆ, ಕೈಯ ಅನಿಸೋದೇ ಇಲ್ಲ, ಒಂಥರ ಚಿಪ್ಸ್ ಎಲ್ಲ ನೆಂಚ್ಕೊಂಡು ತಿನ್ನುತ್ತೀವಲ್ವ ಆ ಥರ ಅನಿಸುತ್ತೆ, ಚೆನ್ನಾಗಿತ್ತು. ಹಾಗಲಕಾಯಿನೂ ಫ್ರೈ ಮಾಡಿದ್ದೀನಿ, ಒಂದು ಕಡೆ ಮೀನು ಫ್ರೈನೂ ಮಾಡಿದ್ದೀನಿ. ಹಾಗೆ ನನ್ನ ಮಗಳಿಗೆ ಅಂತೇಳಿ ಒಂದೆರಡು ಪೀಸನ್ನು ತೆಗೆದ್ಬಿಟ್ಟು ಬರೀ ಇದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಸಾಲ್ಟು, ಪೆಪ್ಪರು, ಒಂದು ಸ್ವಲ್ಪ ಲೆಮನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಖಾರ ಆದರೆ ತಿನ್ನಲ್ಲ ಅಲ್ವಾ, ನಮ್ಮ ಥರ ಫ್ರೈ ಮಾಡಿದ್ರೆ ತಿನ್ನಲ್ಲ ಅಂತೇಳ್ಬಿಟ್ಟು ಆ ಥರ ಫ್ರೈ ಮಾಡಿದ್ದೆ ನನ್ನ ಮಗಳಿಗೆ. ಪಾಪು ಮಲಗಿದ್ಲು. ಮಿಥುನವರೆಲ್ಲ ನಮ್ಮ ಮಾವನ್ನ ಸ್ವಲ್ಪ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಬರೋಕ್ಕಿತ್ತು ಅಂಥೇಳಿ ಹೋಗಿದ್ರು, ಮಿಥುನ್ ಎಲ್ಲಿಗೋ ಹೋಗಿದ್ರು. ನಾನು, ಪಾಪು, ನನ್ನ ತಮ್ಮ ಇದ್ವಿ. ನನ್ನ ತಮ್ಮನೂ ಮಲ್ಕೊಂಡಿದ್ದ, ಪಾಪುನೂ ಮಲ್ಕೊಂಡಿದ್ಲು. ನಮ್ಮ ಅತ್ತೆದು ಒಂದು ಬ್ಲೌಸನ್ನು 3 ದಿನದಿಂದ ಸ್ಟಿಚ್ ಮಾಡ್ತಾಯಿದ್ದೀನಿ, ಸ್ಟಿಚ್ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಯಾಕಂದರೆ ನನ್ನ ಮಗಳು ಬಿಡ್ತಾನೇ ಇರಲಿಲ್ಲ. ನಾನು ಮಿಷಿನ್ ಮೇಲೆ ಕೂತ್ರೆ ನಾನು ಕೂರ್ತೀನಿ, ನಾನು ಕೂರ್ತೀನಿ ಅಂತೇಳಿ ಬಂದು ಹಿಂಸೆ ಕೊಡ್ತಾಯಿದ್ಲು. ಆದರೂ ಫೈನಲಿ ಬ್ಲೌಸನ್ನಂತೂ ಸ್ಟಿಚ್ ಮಾಡಿದೆ. ಅದಕ್ಕೆ ಹುಕ್ ಹಾಕಬೇಕಾಗಿತ್ತು, ಹುಕ್ಸ್ ಹಾಕಿ ಹೆಮ್ಮಿಂಗ್ ಮಾಡಬೇಕಾಗಿತ್ತು, ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಇವಾಗ ನನ್ನ ಮಗಳು ಹೆಂಗೂ ಮಲಗಿದಾಳಲ್ಲ, ಅವಳು ಎದ್ದೊಳೋಷ್ಟೊತ್ತಿಗೆ ಹುಕ್ಸೆಲ್ಲ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಬೇಗ ಹಾಕ್ತಾಯಿದ್ದೀನಿ. ನಾನು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತೇಳಿ ಒಂದು ಸ್ಯಾರಿ ತೊಗೊಂಡಿದ್ದೆ. ಆ ಸ್ಯಾರಿದು ಬ್ಲೌಸನ್ನು ಇಲ್ಲೇ ಹೊಲ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ವರ್ಕೆಲ್ಲ ಮಾಡಿ ತೊಗೊಬಂದಿದ್ದೆ. ಬಟ್ ವರ್ಕ್ ಮಾಡಿಸಿ ತೊಗೊಬಂದಿದ್ದೀನಿ, ಅದ್ರ ಬ್ಲೌಸ್ ಹೊಲಿಯೋಕ್ಕೆ ನನಗೆ ಪುರ್ಸೊತ್ತೇ ಆಗ್ತಿಲ್ಲ, ಬ್ಲೌಸ್ ಹೊಲ್ಕೊಳ್ಳೇ ಇಲ್ಲ. ವೆಡ್ಡಿಂಗ್ ಆ್ಯನಿವರ್ಸರಿಗೆ ಮಿಥುನವ್ರು ಒಂದು ಸ್ಯಾರಿ ಕೊಡಿಸಿದ್ರು, ಅದೇ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ ಏನು ಕೊಡಿಸಿರ್ಲಿಲ್ಲ, ಅವ್ರಿಗೆ ಅದನ್ನು ನೋಡಿದಾಗ ಇಷ್ಟ ಆಗಿತ್ತು, ತೊಗೋ ಅಂತ ಹೇಳಿದರು, ತೊಗೊಂಡಿದ್ದೆ. ಇವಾಗ ನೆಕ್ಸ್ಟ್ ಅದನ್ನೇ ಉಟ್ಕೋಬೇಕು, ಯಾವುದಾದ್ರೂ ಬ್ಲೌಸ್ ಮ್ಯಾಚ್ ಮಾಡ್ಕೋಬೇಕು. ಯಾವ ಬ್ಲೌಸ್ ಮ್ಯಾಚ್ ಮಾಡ್ಕೊಳ್ಳೋದು ಅಂತ ಗೊತ್ತಿಲ್ಲ. ಅದಕ್ಕೂ ಬ್ಲೌಸ್ ಹೊಲ್ದಿಲ್ಲ, ಇದಕ್ಕೂ ಬ್ಲೌಸ್ ಹೊಲ್ದಿಲ್ಲ. ನಾನು ಅಲ್ಲೇ ಸ್ಟಿಚ್ ಮಾಡ್ಕೊಬರ್ಬೋದಾಗಿತ್ತು ನಮ್ಮೂರಲ್ಲಿ, ಇಲ್ಲಿ ಫ್ರೀಯಾಗಿರ್ತೀನಲ್ವ, ಇಲ್ಲೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂತೇಳಿ ತೊಗೊಬಂದ್ಬಿಟ್ಟು ನನ್ನ ಬ್ಲೌಸ್ ಹೊಲ್ಕೊಳ್ಳೇ ಇಲ್ಲ.
ಪಾಪ ನೋಡಿ, ಚೇಂಜ್ ಮಾಡು ನೋಡಿ.
<laughs> ಪಪ್ಪ ಎರಡೆರಡು ವಾಚು.
ಇದು ಮಮ್ಮನ್, ಇದು ಮಮ್ಮಿದು, ಬೇಡ ಇದು.
ಬೇಡ.
ಇದು ಪಪ್ಪಂದು. ಚೆನ್ನಾಗಿತ್ತಾ? ಹಾಂ.
ಅತ್ತೆ.
ಪಪ್ಪ ಎಲ್ಲಿಗೆ ಹೋಗಿದ್ರು ಮಗ್ನೆ?
ಇಲ್ಲಿ.
ಹಂಗೆ.
ಕಿತಾಪತಿ ಶೆಕೆ ಮಮ್ಮಿ, ಸುಮ್ಮನಿರುದಿಯಾ? ಆಗಿಲ್ಲ, ಸರಿಯಾಗಿಲ್ಲ. ಮೂರು ಅಚ್ಚಚ್ಚ ಹೊಡೀತಾರೆ.
ಕೈಯಲ್ಲಿ ನೋಡ್ತೀನಿ ಪಾಪು.
ಅಚ್ಚಚ್ಚ. ಅಯ್ಯೋ ಇಟ್ಟ ಎವಳು ಕಿತಾಪತಿ ಬಾರಿಟ. ನಿನಗೆ ಒದೆ ಬೇಕಾ? ಕರೀಲ ಅಚ್ಚಚ್ಚನ?
ಯಾರು ಬೊಬ್ಬೆ ಮಾಡೋದು?
ಇಲ್ಲ, ಸ್ವಿಚ್ ಆಫ್ ಆದ್ಮೇಲೆ ಅದು ಸ್ವಿಚ್ ಆಫ್, ಸ್ವಿಚ್ ಆಫ್.
ಮಿಥುನವರು ಹಾಸ್ಪಿಟಲಿಂದ ಬಂದಿದ್ದರು ಅವರಪ್ಪನ ಕರ್ಕೊಂಡು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿಬಿಟ್ಟು ಕಾಫಿಗೆ ನಾನು ಕಡಲೆಬೇಳೆ ಮಸಾಲೆ ವಡೆ ಮಾಡಿದ್ದೀನಿ. ಸಖತ್ತಾಗಿ ಬಂದಿತ್ತು, ನಿಜವಾಗ್ಲೂ ಸೂಪರಾಗಿತ್ತು. ವಡೆ ಮಾಡಿದ್ದೆ ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ಇದು ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಒಂದು ಟ್ರಿಕ್ಸ್ ಏನು ಗೊತ್ತಾ? ತುಂಬ ಹೊತ್ತು ನೆನೆ ಹಾಕ್ಬಾರ್ದು ಕಡಲೆಕಾಳನ್ನು. ಮತ್ತು ಇನ್ನೊಂದು ಏನಪ್ಪ ಅಂದರೆ ತುಂಬ ನೈಸಾಗಿ ರುಬ್ಬಾರ್ದು, ಒಂಥರ ಕಾಳು ಕಾಳು ಸ್ವಲ್ಪ ಹಾಗೆ ಇರಬೇಕು. ಆವಾಗ ಒಳ್ಳೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನೋಡ್ಬೋದು ಇಲ್ಲಿ, ನೋಡೋಕ್ಕೆ ಸಖತ್ತಾಗಿ ಕಾಣಿಸ್ತಿದೆ. ಟೇಸ್ಟ್ ವೈಸು ಅಷ್ಟೇ ಸಖತ್ತಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ಇದನ್ನು ಕಾಫಿ ಜೊತೆ ಕುಡಿದ್ವಿ, ತಿಂದ್ವಿ. ಹಾಗೆ ನನ್ನ ಮಗಳು ನೀರಲ್ಲಿ ಆಟಾಡ್ತಿದ್ದಾಳೆ, ಬಾ ಇಲ್ಲಿ ಅಂತೇಳಿ ಮಿಥುನವ್ರು ಕರೆದ್ರು. ನೋಡ್ಬೋದು ಇಲ್ಲಿ ಹೆಂಗೆ ನೀರಲ್ಲಿ ಆಟ ಆಡ್ತಿದ್ದಾಳೆ ಅಂತ. ಫುಲ್ಲು ಜಾಲಿಯಲ್ಲಿದ್ದಾಳೆ ನನ್ನ ಮಗಳು ಮಾತ್ರ. ಇಲ್ಲಿ ನೀರಲ್ಲೆಲ್ಲ ಆಟ ಆಡ್ಕೊಂಡು, ಅಲ್ಲೆಲ್ಲ ನೀರಲ್ಲಿ ಆಟ ಆಡೋಕ್ಕೆ ಬಿಡಲ್ಲ, ಯಾಕಂದರೆ ಶೀತ ಆಗುತ್ತೆ, ನಮ್ಮ ಕಡೆ ಏನು ಕೋಲ್ಡ್ ವೆದರು ಅಂತೇಳಿ ನೀರಲ್ಲಿ ಆಟ ಆಡೋಕ್ಕೆ ಬಿಡ್ತಾ ಇರಲಿಲ್ಲ. ಬಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಕೋಲ್ಡ್ ಏನಾಗಲ್ಲ, ವೆದರ್ ಬಿಸಿ ಇರುತ್ತೆ ಅನ್ನೋ ಕಾರಣಕ್ಕೆ ಆಟ ಆಡೋಕ್ಕೆ ಬೇರೆ ಬಿಟ್ಟಿದ್ದೀವ. ನೀರಲ್ಲಂತೂ ಫುಲ್ಲು ಜಾಲಿ ಅವಳದು. ಹಲೋ ಹಲೋ, ಬಿಡು.
ಇಲ್ಲಿ ಈ ಕಡೆ.
ಓ.
ಏ വേണ്ട, ತಣುಪು.
ಮಮ್ಮಿಗೆ ಹಚ್ಚಿ ಮಗ್ಲೆ.
ದಿಯಾ ಬೇಡ ದಿಯಾ. ಹೀಟರ್ ಆನ್ ಹಾಕಟೆ ಕುಳ್ಪಿಕ್.
ಹ್ಞೂ.
ಹೀಗಿತ್ತು ಇವತ್ತಿನ ದಿನ. ಪಾಪು ನೆಂದು ಬಂದಿದ್ಲು, ಅವಳಿಗೆ ಸ್ನಾನ ಮಾಡಿಸಿ ನೈಟು ಡಿನ್ನರಿಗೆ ರೆಡಿ ಮಾಡಿದ್ದೆ. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.